ಸ್ಥಳೀಯ ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸಿ ಹಾಗೂ ಕಾರ್ಯಕರ್ತರಿಗೆ ಶಕ್ತಿ ತುಂಬಲು ಬೊಮ್ಮನಹಳ್ಳಿಯ ಬ್ಲಾಕ್ ಕಾಂಗ್ರೆಸ್ ಕಚೇರಿಯ ಟಿ ಮಧುರವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ಉದ್ಘಾಟನೆಯಾಗಿದೆ. ಸಚಿವರಾದ ರಾಮಲಿಂಗಾರೆಡ್ಡಿರವರು ಬೊಮ್ಮನಹಳ್ಳಿಯ ಕಾಂಗ್ರೆಸ್ ಅಭ್ಯರ್ಥಿಯಾದ ಉಮಾಪತಿ ಶ್ರೀನಿವಾಸ್ ಗೌಡರು ಟೇಪ್ ಕಟ್ ಮಾಡುವುದರ ಮೂಲಕ ಕಚೇರಿಯನ್ನು ಉದ್ಘಾಟಿಸಿದ್ದಾರೆ. ಈ ಸಂದರ್ಭದಲ್ಲಿ ಹಲವಾರು ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಭಾಗದಲ್ಲಿ ಹಳೆ ಬೇರು ಹೊಸ ಚಿಗುರು ಅಂತ ಹೇಳ್ತಾ ಎಲ್ಲರೂ ಕೂಡ ಜನ ಸೇವೆ ಮಾಡಲಿಕ್ಕೆ ಅಂತೇಳಿ 365 ದಿವಸನೂ ಕೂಡ ನಾವು ರಾಜಕೀಯ ಮಾಡ್ತಾ ಇದ್ದೀವಿ, ಜನಸೇವೆ ಮಾಡ್ತಾ ಇದ್ದೀವಿ, ಜನಗಳಿಗೆ ಸಾರ್ವಜನಿಕರಿಗೆ ಒಳ್ಳೇದಾಗೋ ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಇಷ್ಟು ದಿನ ಏನಾಗಿತ್ತು ಅಂದರೆ ಈ ಸೀಸನ್ ಪಾಲಿಟಿಕ್ಸ್ ಅಂತ, ಈಗ ನಾವೇನು ಮಾಡ್ತಾ ಇದ್ದೀವಿ, ಸೀಸನ್ ಪೂರ್ತಿ ಪಾಲಿಟಿಕ್ಸ್. ಚುನಾವಣೆ ಸಂದರ್ಭದಲ್ಲಿ ರಾಜಕೀಯ ಮಾಡುವಂಥದ್ದನ್ನೆಲ್ಲ ಬದಲಾಯಿಸಿ ಈಗ ನಮ್ಮ ಹಿರಿಯ ಮುಖಂಡರುಗಳ ಆಶೀರ್ವಾದದೊಂದಿಗೆ, ಅವ್ರ ಮಾರ್ಗದರ್ಶನದೊಂದಿಗೆ ನಾವೆಲ್ಲರೂ ಕೂಡ ಯುವಕರುಗಳು ಸೇರಿಕೊಂಡು, ಯುವತಿಯರು ಸೇರಿಕೊಂಡು, ಹಿರಿಯರ ಆಶೀರ್ವಾದದೊಂದಿಗೆ ಎಲ್ಲರೂ ಕೂಡ ಹೊಸ ಹುರುಪಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಅದೇ ರೀತಿ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಏನು ಕಾಂಗ್ರೆಸ್ ಪಕ್ಷದ ಸಂಘಟನೆ ಈ ಹಿಂದೆ ಏನು ನಡೀತಾ ಇತ್ತು, ಅದಕ್ಕಿಂತ ಒಂದು ಹೊಸ ಆಯಾಮದಲ್ಲಿ 3 ಬ್ಲಾಕಲ್ಲೂ ಕೂಡ ಕಚೇರಿಗಳನ್ನ ಉದ್ಘಾಟನೆ ಮಾಡಿ, ವಾರ್ಡ್ ಅಧ್ಯಕ್ಷರುಗಳನ್ನ ನೇಮಕ ಮಾಡಿ, ಎಲ್ಲ ಸೆಲ್ಗಳನ್ನ ಬದಲಾಯಿಸಿ ಹೊಸ ಹೊಸ ಪ್ರತಿಭೆಗಳಿಗೆ, ಹೊಸ ಹೊಸ ಸೇವಕರುಗಳಿಗೆ ಒಂದು ಅವಕಾಶ ಕೊಡ್ತಾ ಕಾಂಗ್ರೆಸ್ ಪಕ್ಷ ನಮ್ಮಂತ ಯಾರ್ಯಾರು ಸಾರ್ವಜನಿಕರಿಗೆ ಸೇವೆ ಮಾಡಲಿಕ್ಕೆ ಸಿದ್ಧರಾಗಿದ್ದೀವಿ, ಎಲ್ಲರಿಗೂ ಕೂಡ ಬೆಂತಟ್ಟು ಒಂದು ಜವಾಬ್ದಾರಿ ಕೊಟ್ಟಿದೆ. ಸದಾಕಾಲ ನಾವು ಜನಗಳ ಸೇವೆಯಲ್ಲಿ ನಿರತರಾಗಿರ್ತೀವಿ. ಈ ಭಾಗದಲ್ಲಿ ಬೊಮ್ಮನಹಳ್ಳಿ ಬ್ಲಾಕ್ ಕಾಂಗ್ರೆಸ್ನ ಕಚೇರಿ ಹುಳಿಮಾವು ಭಾಗದಲ್ಲಿ ಇವತ್ತು ಅನಾವರಣಗೊಂಡಿದೆ. ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರು ಬಂದು ಆಶೀರ್ವಾದ ಮಾಡೋದ್ರು, UB Venkateshwara ಬಂದರು, ಪ್ರಭಾಕರ್ ರೆಡ್ಡಿ ಅವ್ರು ಬಂದರು, RK Ramesh ಅವ್ರು ಬಂದರು, ಓಮಂಜು ಅವ್ರು ಬಂದರು, ಜಿ ಕೃಷ್ಣಪ್ಪ ಅವ್ರು ಬಂದರು, ಸ್ವರೂಪ್ರವ್ರು ಬಂದರು, ಇನ್ನೂ ಹಿರಿಯ ಮುಖಂಡರುಗಳು, ಅನೇಕ ಮುಖಂಡರುಗಳು ಬಂದು ನಮ್ಮ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಶಕ್ತಿ ತುಂಬೋಗಿದ್ದಾರೆ. ಉಗ್ರಪ್ಪ ಸಾಹೇಬರು ಬಂದರು, ಖುಷಿ ಆಗ್ತದೆ. ಯಾಕಂದ್ರೆ ಯಾವ ಚುನಾವಣೆನೂ ಸಮೀಪದಲ್ಲಿ ಇಲ್ಲ. ಹಂಗಿದ್ರೂ ಕೂಡ ನಾವು ಜನಗಳ ಸೇವೆ ಮಾಡಲಿಕ್ಕೆ ಇಷ್ಟೆಲ್ಲ ಕೆಲಸ ಮಾಡ್ತಾ ಇರುವಂಥದ್ದು ಏನೋ ನಮ್ಮ ಲೀಡರ್ಶಿಪ್ ಪ್ರೂವ್ ಮಾಡಬೇಕು ಮತ್ತೊಂದು ಇನ್ನೊಂದು ಅಂತ ಖಂಡಿತವಾಗ್ಲೂ ಅಲ್ಲ. ಲೀಡರ್ಶಿಪ್ ಪ್ರೂವ್ ಮಾಡ್ಕೊಳ್ಳೋಕೆ ಬೇರೆ ಜಾಗ ಇದೆ. ಜನಗಳ ಸೇವೆ ಮಾಡಲಿಕ್ಕೆ ಅಂತೇಳಿ ನಾವು ಇದೆಲ್ಲ ಮಾಡ್ತಾ ಇರುವಂಥದ್ದು. ಟೀಕೆಗಳು, ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ಟೀಕೆಗಳು ಬಂದೇ ಬರ್ತವೆ. ಟೀಕೆಗಳನ್ನೆಲ್ಲ ತಲೆ ಕೆಡಿಸ್ಕೊಳ್ಳದೆ ಜನಗಳ ಸೇವೆ ಮಾಡಲಿಕ್ಕೆ ಎಲ್ಲರೂ ಕಿವಿ ಮುಚ್ಕೊಂಡು ಬಾಯಿ ಮುಚ್ಕೊಂಡು ನಾವು ಕೆಲಸ ಮಾಡಿದ್ರೆ ಜನಗಳು ಖಂಡಿತವಾಗ್ಲೂ ನಮ್ಮ ಬೆನ್ ತಟ್ಟುವಂಥ ಕೆಲಸ ಆಗ್ತದೆ. ಅದೇ ರೀತಿ ಏನ್ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಹಿಂದೆ 8.5 ವಾರ್ಡ್ ಇತ್ತು, ಈಗ GBA ಪ್ರಕಾರ 20 ವಾರ್ಡ್ ಆಗಿದೆ. 20 ವಾರ್ಡ್ಗಳಲ್ಲೂ ಕೂಡ ಅಭ್ಯರ್ಥಿಗಳು ಬಹಳ ಹೊಸ ಚೈತನ್ಯದಿಂದ ಕೆಲಸ ಮಾಡಲಿಕ್ಕೆ ಸಿದ್ಧರಾಗಿದ್ದಾರೆ. ಇದು ಯಾವುದು ರಾಜಕೀಯದ ಕೆಲಸ ಅಲ್ಲ, ಜನಗಳ ಸೇವೆ ಕೆಲಸ ಮಾಡುವಂಥದ್ದು. ಸೊ ಹಂಗಾಗಿ ಜನಗಳು ಪ್ರಶಂಸೆ ಆಶೀರ್ವಾದ ಬೇಡ್ತಾ ಈ ಕಚೇರಿ ಮುಖಾಂತರ ನಮ್ಮ ಸೇವೆ ವಿಸ್ತರಿಸ್ತಾ ಇದೆ.
ಬ್ಲಾಕ್ ಕಾಂಗ್ರೆಸ್ನ ಕಚೇರಿಯ ಒಂದು ಉದ್ಘಾಟನೆಯನ್ನ ಸನ್ಮಾನ್ಯ ರಾಮಲಿಂಗಾರೆಡ್ಡಿಯವರು ಮಾಡಿದ್ದಾರೆ. ಮಧುವರು ಈ ಭಾಗದ ಮಧುವರು ಬೊಮ್ಮನಹಳ್ಳಿ ಬ್ಲಾಕ್ ಅಧ್ಯಕ್ಷರಾಗಿದ್ದಾರೆ. ಅವರ ಒಂದು ಕಚೇರಿಯನ್ನ ಅಧಿಕೃತವಾಗಿ ಇವತ್ತು ಓಪನ್ ಮಾಡಿದ್ದಾರೆ. ಒಳ್ಳೇದಾಗ್ಲಿ. ಮಧು ಏನಿವತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಜವಾಬ್ದಾರಿನ ವಹಿಸ್ಕೊಂಡಿದ್ದಾರೆ, ಉತ್ತಮ ರೀತಿಯಲ್ಲಿ ಕೆಲಸವನ್ನ ಮಾಡಿ ಒಳ್ಳೆ ಹೆಸರನ್ನು ಮಾಡಲಿ, ಜನಗಳಿಗೆ ಎಲ್ಲ ರೀತಿಯಲ್ಲಿ ಸಹಕಾರವನ್ನು ಮಾಡಲಿ, ಒಳ್ಳೆ ಉತ್ತಮ ನಾಯಕನ ಗುಣ ಎಲ್ಲ ಗುಣಗಳನ್ನ ರೂಢಿಸ್ಕೊಂಡು ಉತ್ತಮ ರೀತಿಯಲ್ಲಿ ಬೆಳೀಲಿ ಅಂದ್ಬಿಟ್ಟು ಆಶಿಸ್ತೇನೆ.
ವಿಷಯ ಏನಂದ್ರೆ, ಇವತ್ತು ಉಳುಮ ಬೊಮ್ಮನಹಳ್ಳಿ ಕ್ಷೇತ್ರದ ಬೊಮ್ಮನಹಳ್ಳಿ ಬ್ಲಾಕಿನ ಬ್ಲಾಕ್ ಆಫೀಸನ್ನು ಓಪನ್ ಮಾಡ್ತಾ ಇದ್ದಾರೆ. ನಮ್ಮ ಕಾರ್ಯಕರ್ತರಿಗೆ ಮತ್ತು ಸಂಘಟನೆಗೆ ಎಲ್ಲರೂ ಒಗ್ಗಟ್ಟಾಗಿ ಇಲ್ಲಿ ಸೇರಬೇಕಾಗಿತ್ತು, ಒಂದು ಕಚೇರಿ ಬೇಕಾಗಿತ್ತು. ಆ ಕಚೇರಿನ ಮಧು ಅವರು ಅತ್ಯುತ್ತಮ ಮಾಡಿದ್ದಾರೆ. ಇನ್ನು ನಮ್ಮ ಉಮಾಪತಿ ಗೌಡರು ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ತುಂಬ ಅಭಿನಂದನೆಗಳನ್ನು ತಿಳಿಸೋಕ್ಕೆ ಇಚ್ಛೆಪಡ್ತೀನಿ. ಮತ್ತು ನಮ್ಮ ನಾಯಕರು ಎಲ್ಲರೂ ಸುಮಾರು ಜನ ಬಂದು ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಇನ್ನು ಮುಂದೆ ಹುಳಿಮಾವು ಭಾಗ, ಅರಕೆರೆ ಭಾಗ, ಬೊಮ್ಮನಹಳ್ಳಿ ಬ್ಲಾಕಲ್ಲಿ ಅತ್ಯುತ್ತಮವಾಗಿ ಕಾಂಗ್ರೆಸ್ ಪಕ್ಷ ಸಂಘಟನೆ ಆಗುತ್ತೆ ಅಂತ ನಂಬಿಕೆ.
ಇವತ್ತು ನಮ್ಮ ಬೊಮ್ಮನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಒಂದು ಕಚೇರಿಯನ್ನು ಉದ್ಘಾಟನೆ ಮಾಡಿದ್ದಾರೆ ಶ್ರೀಮಾನ್ ಮಧು ಅವರ ನೇತೃತ್ವದಲ್ಲಿ. ಈ ಒಂದು ಭಾಗದಲ್ಲಿ ಇವಾಗ ಒಂದು ಕಾಂಗ್ರೆಸ್ ಪಕ್ಷ ಬಹಳ ಸ್ಟ್ರಾಂಗ್ ಆಗುತ್ತೆ ಅಂತೇಳಿ ಒಂದು ಭಾವನೆ ಇದೆ. ಯಾಕಂದ್ರೆ ಮಧು ಅವರು ಈ ಮಟ್ಟಕ್ಕೆ ಒಂದು ಕಾಂಗ್ರೆಸ್ ಪಕ್ಷದ ಕಚೇರಿಯನ್ನು ತೆರೆದಿದ್ದಾರೆ. ಇದಕ್ಕೆ ನಮ್ಮ ಶ್ರೀಮಾನ್ ರಾಮಲಿಂಗಾರೆಡ್ಡಿ ಸಾಹೇಬರು, ಡಿ.ಕೆ. ಸುರೇಶ್ ಸಾಹೇಬರು ಮತ್ತೆ ನಮ್ಮ ಗೌಡರು ಇವರೆಲ್ಲ ಬಂದು ಹೋಗಿದ್ದಾರೆ. ಅವರ ಎಲ್ಲ ಬೆಂಬಲ ಮತ್ತೆ ಇಲ್ಲಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರ ಮತ್ತೆ ಎಲ್ಲ ವಿಂಗು, ಎಲ್ಲ ಸೆಲ್ಗಳ ಒಂದು ಬೆಂಬಲದಿಂದ ಈ ಸತಿ ಮುಂಬರುವ ಚುನಾವಣೆಯಲ್ಲಿ ನಮ್ಮ ಬೊಮ್ಮನಹಳ್ಳಿಯಲ್ಲಿ ಕಾಂಗ್ರೆಸ್ ಪಕ್ಷ ಬಹಳ ವಿಜೃಂಭಣೆಯಿಂದ ಬಹಳ ಶಕ್ತಿಯುತವಾಗಿ ಬೆಳೆಯುತ್ತೆ ಅಂತೇಳಿ ನನ್ನ ಒಂದು ಭರವಸೆ. ನಮ್ಮ INTUC, ನಾನು ರಾಜ್ಯ INTUC ಅಧ್ಯಕ್ಷ ಆಗಿರೋದ್ರಿಂದ ನಮ್ಮ INTUC ಅವರು, ಕಾರ್ಮಿಕರು, ಎಲ್ಲ ಥರದ ಸಂಘಟನೆಗಳಿಂದ ನಾವು ನಮ್ಮ ಬೊಮ್ಮನಹಳ್ಳಿ ಬ್ಲಾಕ್ ಅಧ್ಯಕ್ಷರಾದ ಶ್ರೀಮಾನ್ ಮಧು ಅವರಿಗೆ ಬೆಂಬಲ ಕೊಡ್ತೀವಿ ಅಂತೇಳಿ.
ನಮ್ಮ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಬೊಮ್ಮನಹಳ್ಳಿ ಬ್ಲಾಕ್ ಕಾಂಗ್ರೆಸ್ನ ಕಚೇರಿಯನ್ನ ನಮ್ಮ ಸನ್ಮಾನ್ಯ ಸಾರಿಗೆ ಮತ್ತು ಮುಜರಾಯಿ ಸಚಿವರಾಗಿದ್ದಂತಹ ಶ್ರೀ ರಾಮಲಿಂಗಾರೆಡ್ಡಿ ಸಾಹೇಬರು ಹಾಗೂ ರಾಮೋಜಿಗೌಡ ಅವರು ಹಾಗೂ ನಮ್ಮ ಬೊಮ್ಮನಹಳ್ಳಿ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದಂತಹ ಉಮಾಪತಿ ಶ್ರೀನಿವಾಸ ಗೌಡ ಅವರು ಹಾಗೂ ನಮ್ಮ INTUCನ ರಾಜ್ಯಾಧ್ಯಕ್ಷರಾದಂತಹ ಲಕ್ಷ್ಮೀ ವೆಂಕಟೇಶ್ ಅವರು ಹಾಗೂ ನಮ್ಮ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಹಿರಿಯ ಮುಖಂಡರುಗಳು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು, PCC ಸದಸ್ಯರುಗಳು, ಯೂತ್ ಕಾಂಗ್ರೆಸ್, NSUI, labour cell ಎಲ್ಲ ಮುಖಂಡರುಗಳು ಸಹ ಈ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದಾರೆ. ಈ ಒಂದು ಭಾಗದಲ್ಲಿ ಮುಂದಿನ ಚುನಾವಣೆಗಳಲ್ಲಿ ಏನು GBA ಇರಬಹುದು, ಮುಂದಿನ ವಿಧಾನಸಭಾ ಚುನಾವಣೆ ಇರ್ಬೋದು, ಎಲ್ಲ ಚುನಾವಣೆಗಳು ಬರಂತ ಸಮಯದಲ್ಲಿ ನಾವೆಲ್ಲರೂ ಸಹ ಒಗ್ಗಟ್ಟಾಗಿ ದುಡಿದು ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ಗೆಲ್ಸ್ಕೊಳ್ತೀವಿ ಅನ್ನೋ ಒಂದು ಮಾತನ್ನ ಸಹ ಹೇಳ್ತಾ, ಈಗ ಬಂದಂತ ಎಲ್ಲ ನಮ್ಮ ಗಣ್ಯರಿಗೂ ನಾವು ಶುಭಾಶಯಗಳನ್ನ ಹೇಳ್ತೇನೆ, ವಂದಿಸ್ತೇನೆ. ಹಾಗೂ ನಮ್ಮ ಮಧು ಅವರ ಈ ಭಾಗದ ಬ್ಲಾಕ್ ಅಧ್ಯಕ್ಷರಾಗಿದ್ದಾರೆ. ಅವ್ರ ಜೊತೆಯಲ್ಲಿ ನಾವು ಸಹ ಎಲ್ಲರೂ, ಎಲ್ಲ ಕಾರ್ಯಕರ್ತರು, ಎಲ್ಲ ಮುಖಂಡರುಗಳು ಎಲ್ಲರೂ ಸಹ ಅವರಿಗೆ ಬಲ ಕೊಟ್ಟು ನಾವು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ನ ನಾವು ಇಲ್ಲಿ ಇನ್ನೂ ತುಂಬಾ ಒಳ್ಳೆಯ ರೀತಿಯಲ್ಲಿ ಸಂಘಟನೆ ಮಾಡ್ತೇವೆ ಅಂತ ಒಂದು ಮಾತನ್ನ ಹೇಳ್ತಾ.
ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಬೊಮ್ಮನಹಳ್ಳಿ ಬ್ಲಾಕಿನ ನೂತನ ಕಾಂಗ್ರೆಸ್ ಕಚೇರಿ ಈ ದಿನ ನಮ್ಮ ಸಾರಿಗೆ ಹಾಗೂ ಮುಜರಾಯಿ ಇಲಾಖೆ ಸಚಿವರಾದ ರಾಮಲಿಂಗಾರೆಡ್ಡಿ ಸಾಹೇಬರು ಹಾಗೂ ಇಲ್ಲಿನ ಎಲ್ಲ ಅನೇಕ ಮುಖಂಡರು ಹಾಗೂ ಉಮಾಪತಿ ಶ್ರೀನಿವಾಸ್ ಗೌಡರು ಹಾಗೂ ನಮ್ಮ ಸೀನಣ್ಣವರು ಎಲ್ಲರ ಮಾರ್ಗದರ್ಶನ ಮೇರೆಗೆ ಈ ಒಂದು ಬ್ಲಾಕ್ ಅಧ್ಯಕ್ಷರ ಕಚೇರಿಯನ್ನು ನಮ್ಮ ಮಧು ಅವರ ಅಧ್ಯಕ್ಷತೆಯಲ್ಲಿ ಈ ದಿನ ತೆರೆದಿದೆ. ಸದಾಕಾಲ ನಾವು ಜನರ ಜೊತೆ ಇರ್ತೀವಿ. ಈ ಮುಂಬರುವ GPA ಚುನಾವಣೆಯಲ್ಲಿ ಅತಿ ಹೆಚ್ಚು 20ರಲ್ಲಿ ಅತಿ ಹೆಚ್ಚು ಸೀಟುಗಳನ್ನು ಗೆದ್ದು ಬೊಮ್ಮನಹಳ್ಳಿಗೆ ಒಂದು ಶಕ್ತಿ ತುಂಬಿ ಮುಂಬರುವ ಚುನಾವಣೆಯಲ್ಲಿ ನಮ್ಮ ಉಮಾಪತಿ ಶ್ರೀನಿವಾಸ್ ಗೌಡರನ್ನ ಈ ಒಂದು ಭಾಗದಲ್ಲಿ ಶಾಸಕರನ್ನಾಗಿ ಆಯ್ಕೆ ಮಾಡ್ತೀವಿ ಅಂತ ತಮ್ಮಲ್ಲಿ.
ಈ ದಿನ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಬೊಮ್ಮನಹಳ್ಳಿ ಬ್ಲಾಕ್ ಅಧ್ಯಕ್ಷನಾಗಿ ನನ್ನ ಆಯ್ಕೆ ಮಾಡಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಸಾಹೇಬರಿಗೆ, ನಮ್ಮ KPCC ಅಧ್ಯಕ್ಷರಾದ DK Shivakumar ಸಾಹೇಬರಿಗೆ ಹಾಗೂ ನಮ್ಮ ಸಪೋರ್ಟಿವ್ ನಾಯಕರಾದ ಶ್ರೀ ಉಮಾಪತಿ ಶ್ರೀನಿವಾಸ್ ಗೌಡರವರಿಗೂ ಹಾಗೂ ಸೌಮ್ಯ ರೆಡ್ಡಿ ಅವರಿಗೂ ಈ ದಿನ ನಾನು ಧನ್ಯವಾದ ತಿಳಿಸ್ತೇನೆ. ಅವರ ಆದೇಶದಂತೆ, ನಮ್ಮ ಜಿಲ್ಲಾಧ್ಯಕ್ಷರ ಆದೇಶದಂತೆ, ಬೊಮ್ಮಂಜಣ್ಣ ಅವರ ಆದೇಶದಂತೆ ಈ ದಿನ ನಾವು ಬೊಮ್ಮನಹಳ್ಳಿ ಬ್ಲಾಕ್ ಕಚೇರಿಯನ್ನ ಹುಳಿಮಾವಲ್ಲಿ ತೆರೆದಕ್ಕೆ ನಾನು ತುಂಬಾ ಹೆಮ್ಮೆ ಪಡ್ತೇನೆ. ಯಾಕಂದ್ರೆ ಈ ವಾರ್ಡ್ ಆಸ್ಪರೆಂಟ್ ಆಗಿರೋದ್ರಿಂದ ನಾನು ಒಬ್ಬ ನಮ್ಮ ವಾರ್ಡಲ್ಲೇ ಬ್ಲಾಕ್ ಕಚೇರಿ ಇರೋದು ತುಂಬಾ ಹೆಮ್ಮೆ ಪಡ್ತೇನೆ. ಆದ್ರಿಂದ ಎಲ್ಲ ಕಾರ್ಯಕರ್ತರಿಗೂ ಮಾತಾಡೋದಕ್ಕೆ ಒಳ್ಳೆ ಜಾಗ ಸಿಕ್ತು. ಈಗ ಅವರ ಅಹವಾಲು ಕೊಡೋದಕ್ಕೆ, ಅವ್ರ ಕಷ್ಟ ಹೇಳ್ಕೊಳೋದಕ್ಕೆ ಒಂದು ಕಚೇರಿ ಬೇಕಾಗಿತ್ತು ನಮಗೆ. ಈ ಭಾಗದಲ್ಲಿ ಆಗಿರೋದ್ರಿಂದ ನಾನು ತುಂಬಾ ಸಂತೋಷ ಇದ್ದೇನೆ. ಹಾಗೆ ನಮ್ಮ ಎಲ್ಲ ಹಿರಿಯ ನಾಯಕರು ನನಗೇನು ಸಪೋರ್ಟಿವ್ ಆಗಿದ್ದಾರೆ, ಅವ್ರಿಗೂ ಧನ್ಯವಾದ ತಿಳಿಸ್ತೇನೆ. ಹಾಗೂ ಈ ದಿನ ನಮ್ಮ ಮುಜರಾಯಿ ಸಚಿವರು ಹಾಗೂ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಸಾಹೇಬರು ಈ ಕಚೇರಿಯನ್ನು ಉದ್ಘಾಟಿಸಿದ್ದಾರೆ. ಇಲ್ಲಿ ಹಲವಾರು ನಾಯಕರು, UV Venkatesh ಅವರು ಇರ್ಬೋದು, RK Ramesh ಅಣ್ಣ ಇರ್ಬೋದು, ಓಮಂಜನ್ ಅವರು ಇರ್ಬೋದು, ಇನ್ನೇನು ಕೆಲವೇ ಕ್ಷಣದಲ್ಲಿ ಸುರೇಶ್ ಅಣ್ಣ ಮತ್ತೆ ಶಿವಣ್ಣ ಅವರು ಬರ್ತಾ ಇದ್ದಾರೆ. ಎಲ್ಲರಿಗೂ ನನ್ನ ವಂದನೆಗಳನ್ನು ತಿಳಿಸ್ತೇನೆ. ಧನ್ಯವಾದಗಳು.
ರಾಜೀವ್ ಗಾಂಧಿ ಅವರು ಮತ್ತು ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಷ್ಟ್ರೀಯ ಅಧ್ಯಕ್ಷರಾಗಿ ನಮ್ಮ ರಾಜ್ಯದಲ್ಲಿ ಇವತ್ತು ಉತ್ತಮವಾದಂಥ ಕೆಲಸ ನಮ್ಮ ರಾಜ್ಯದಲ್ಲೂ ಕೂಡ ನಮ್ಮ ಸರ್ಕಾರ ಬಂದ ಮೇಲೆ ಮಾಡ್ತಾರೆ. ಈ ಭಾಗದಲ್ಲೂ ಕೂಡ ಕಡಿಮೆ ಅಂತರದಲ್ಲಿ ಇಲ್ಲಿ ನಮ್ಮ ವಿಧಾನಸಭೆಯಲ್ಲಿ ಅಭ್ಯರ್ಥಿ ಸೋತಿದ್ದಾರೆ. ಸೋಲು ಗೆಲುವು ಸಹಜ. ಆದರೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರುಗಳಿಗೆ ಆಫೀಸ್ ಇದ್ದರೆ ಎಲ್ಲ ಕಾರ್ಯಕರ್ತರುಗಳು ಮತ್ತು ಜನಸಾಮಾನ್ಯರಿಗೆ ಏನೋ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನು ಕೊಡಿಸುವಂಥದ್ದಕ್ಕೆ ಕಚೇರಿ ಎಲ್ಲ ರೀತಿಯಲ್ಲೂ ಕೂಡ ಸಹಕಾರಿಯಾಗ್ತದೆ. ಆ ರೀತಿಯಲ್ಲಿ ಇವತ್ತು ನಮ್ಮ ಮಧು ಅವರು ಇವತ್ತು ಕಚೇರಿಯನ್ನು ತೆರೆದಿದ್ದಾರೆ. ಆದ್ದರಿಂದ ಸಾರ್ವಜನಿಕರಿಗೆ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಒಳ್ಳೆಯದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಶುಭವನ್ನು.
ಸಿಗುತ್ತೆ ಸರ್ GPಯಲ್ಲಿ ಕಾರ್ಪೊರೇಷನ್ ಸೀಟ್ ಏನಾದ್ರು ಸಿಗುತ್ತಾ? ಯಾಕಂದರೆ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಬರ್ತಾ ಇದ್ದಾರೆ.
ನೋಡ್ರಿ, ಕಾಂಗ್ರೆಸ್ಸಲ್ಲಿ ಹೆಂಗೆ ಅಂದರೆ ಯಾವತ್ತೂ ಕೂಡ ಮೊದಲೇ ನಿಮ್ಮ ಕಾಂಗ್ರೆಸ್ ಟಿಕೆಟ್ ಕೊಡ್ತೀವಿ ಅಂತ ಯಾರು ಹೇಳಲ್ಲ. ಜನಸಾಮಾನ್ಯರು ಎಲ್ಲರೂ ಕೂಡ ನಾವು ಅವ್ರನ್ನ ಒಪ್ಕೋಬೇಕು, ಕಾರ್ಯಕರ್ತರು ಒಪ್ಕೋಬೇಕು. ಆ ಸಂದರ್ಭದಲ್ಲಿ ಅವರಿಗೆ ಆಟೋಮೆಟಿಕ್ಕಾಗಿ ಯಾರೇ ಇದ್ದರೂ ಕೂಡ ಅವರಿಗೆ ಟಿಕೆಟ್ ಸಿಗ್ತದೆ. ಟಿಕೆಟ್ಗೋಸ್ಕರ ಕೆಲಸ ಮಾಡೋದಲ್ಲ, ಸಾರ್ವಜನಿಕರಿಗೆ ಒಳ್ಳೇದಾಗಲಿ ಅಂತೇಳಿ ಕೆಲಸ ಮಾಡಬೇಕು. ಅದನ್ನು ಮಧು ಅವರು ಮತ್ತು ಅವರೆಲ್ಲ ಸ್ನೇಹಿತರು ಮಾಡ್ತಾರೆ.